ನಮಸ್ಕಾರ ನಮ್ಮ ಎಲ್ಲ ಯೂಟ್ಯೂಬ್ ಪ್ರೇಕ್ಷಕರಿಗೆ. ಇವತ್ತು ನಾವು ನಿಮ್ಗೆ ತೋರಿಸ್ತಿರುವಂತಹ ಒಂದು ದೇವಸ್ಥಾನ. ಇಲ್ಲಿ ಎಂಥದ್ದೇ ಕೆಟ್ಟ ಶಕ್ತಿ, ದುಟ್ಟ ದುಷ್ಟಶಕ್ತಿ ಯಾವುದೇ ಆಗಿರಲಿ, ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಪರಿಹಾರ ಆಗುತ್ತೆ. ನೀವೇನೇ ಕೇಳಿದ್ರು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಇಲ್ಲಿ, ಅದರಲ್ಲಿ ಎರಡು ಮಾತಿಲ್ಲ. ಅದು ಯಾವ ದೇವಸ್ಥಾನ ಅಂತ ನೋಡಿರಿ. ಇದು ಪುರದಮ್ಮ ದೇವಸ್ಥಾನ ಅಂತೇಳಿ. ಇದು ಪೂರ್ತಿ ಅಡ್ರೆಸ್ ನಾನು ನಿಮ್ಗೆ ಲಾಸ್ಟಲ್ಲಿ ಕೊಟ್ಟಿರ್ತೀನಿ, ನೋಡ್ಕೊಳ್ಳಿ. ಈ ದೇವಸ್ಥಾನ ಗೊತ್ತಿಲ್ಲದಿರೋರು ಯಾರಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಮಾತ್ರ ಇಲ್ಲಿ ಭಯಂಕರ ಶಕ್ತಿಶಾಲಿ ದೇವಸ್ಥಾನ ಇದು. ಈ ದೇವಸ್ಥಾನದಲ್ಲಿ ಬರೀ ಇಲ್ಲಿ ಹಂದಿ ಬಲಿನೇ ಕೊಡೋವಂಥದ್ದು. ಮತ್ತು ನೋಡಿರಿ, ನಿಮ್ಗೆ ಏನೇ ಇಲ್ಲಿ ಕೆಟ್ಟ ಶಕ್ತಿ ಆಗಿರಲಿ, ಏನೇ ಆಗಿರಲಿ, ನಮಗೆ ಒಂದು ಕೆಲಸಗಳಾಗಬೇಕಂದ್ರೂ ಇಲ್ಲಿ ಒಂದು ಮರ ಇದೆ ನೋಡಿ, ತೋರಿಸ್ತೀನಿ ನೋಡಿ, ಬ್ಲಿಂಕ್ ಆಗ್ತದೆ ನೋಡಿ. ಈ ಮರ ಇದೆಯಲ್ಲ, ಇಲ್ಲಿ ಚೀಟಿಲಿ ಬರೆದು ಅಥವಾ ತಾಯಿ ತಾಯಿ ಅಂತ ಬರೆದು ಅಲ್ಲಿ ಬಂದು ಹೊಡಿತಾರೆ. ಅದು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತಂತೆ ಇಲ್ಲಿ ವಾಡಿಕೆ ಇದೆ. ಬಟ್ ಅದು ನಿಜ, ನಮ್ಮ ಲೆಕ್ಕಾಚಾರದಲ್ಲೂ ನಿಜ ಆಗಿದೆ ಅದು. ನೋಡಿ, ಇಲ್ಲಿ ಆಚೆ ಕಡೆ ವ್ಯೂ ಈ ಥರ ಇದೆ ನೋಡಿ. ಗಾಡಿಗಳೆಲ್ಲ ಇಲ್ಲೇ ಪಾರ್ಕ್ ಒಳಗಡೆ ತರ್ಬೋದು, ನೀವು ಅಲ್ಲೇ ಪೂಜೆ ಗೀಜೆನೂ ಮಾಡಿಸ್ಕೋಬೋದು. ಇದೆಲ್ಲ ನೋಡಿ, ಇಲ್ಲೆಲ್ಲ ನಿಮ್ಮ ತಡೆ ಹೊಡೆಯೋದಲ್ಲ, ಅದೆಲ್ಲ ಇಲ್ಲೆಲ್ಲ ಮಾಡ್ತಾರೆ. ಬಟ್ ಇದು ಅತ್ಯಂತ ಪವರ್ಫುಲ್ ದೇವಸ್ಥಾನ. ಇದರಲ್ಲಿ ಮೂಢನಂಬಿಕೆಗೆ ಅವಕಾಶನೇ ಇಲ್ಲ ನೋಡಿ. ಯಾರು ನೆಗೆಟಿವ್ ಆಗಿ ತಿಳ್ಕೊಬೇಡಿ, ಮಾತು ಆಡಲೂಬೇಡಿ, ಅಷ್ಟು ಪವರ್ಫುಲ್ ದೇವಸ್ಥಾನ ಇದು, ಆಯಿತಾ ನೋಡಿ. ಮತ್ತು ಇಲ್ಲೆಲ್ಲ ಏನು ಬಲಿ ಎಲ್ಲ ಕೊಡ್ತಾರಲ್ವ, ಕೋಳಿ ಕುರಿ ಎಂಥದ್ದೇನೇ ಆಗಿರಲಿ, ಅಲ್ಲಿ ನೀವು ಅಡುಗೆ ಮಾಡಿಕೊಂಡು ಊಟ ಮಾಡ್ಕೊಂಡು ಬರ್ಬೋದು. ಅಲ್ಲೆಲ್ಲ ವ್ಯವಸ್ಥೆ ಇದೆ, ರೂಮ್ಗಳೆಲ್ಲ ಸಿಗುತ್ತವೆ, ಡೈನಿಂಗ್ ಹಾಲ್ಗಳು ಇದ್ದಾವೆ, ಮತ್ತು ಅಲ್ಲಿ ಪಾತ್ರೆಗಳು ಎಲ್ಲ ಸಿಗುತ್ತೆ. ನೀವು ಅಲ್ಲಿ ಮಾಡ್ಕೊಂಡು ಬರ್ಬೋದು ನೋಡಿ. ಯಾರಿಗಾದರೂ ನಿಮ್ಗೆ ಏನಾದರೂ ಸಮಸ್ಯೆ ಇದ್ದರೆ ಹೋಗಿ ಪರಿಹಾರ ಮಾಡ್ಕೊಂಬರ್ರಿ. ಒಂದು ಸತಿ ನೀವು ಹೋಗಿ ಬರ್ರಿ, ನಿಮಗೆ ಗೊತ್ತಾಗುತ್ತೆ. ಇದು ಹಂಡ್ರೆಡ್ ಪರ್ಸೆಂಟ್ ನಿಜವಾದಂಥ ಮಾತು, ಸುಳ್ಳಂತೂ ಅಲ್ಲವೇ ಅಲ್ಲ. ಯಾರಿಗಾದರೂ ಪ್ರ ಜೀವನದಲ್ಲಿ ಪ್ರಾಬ್ಲಮ್ ಆಗಿತ್ತಂದರೆ ಒಂದು ಸತಿ ಹೋಗಿ ಬನ್ನಿ, ನಿಜವಾಗ್ಲೂ ಅಮ್ಮ ಒಳ್ಳೇದು ಮಾಡ್ತಾಳೆ ನೋಡಿ. ಇದು ಅಡ್ರೆಸ್ಸನ್ನು ಲಾಸ್ಟಲ್ಲಿ ಹಾಕಿದ್ದೀನಿ, ಅದು ನೋಡ್ಕೊಳ್ಳಿ. ಇನ್ನೊಂದು ಸತಿ ಅಡ್ರೆಸ್ ಹೇಳ್ತಾ ಇದ್ದೀನಿ. ಇದು ಹಾಸನ ಜಿಲ್ಲೆಯಲ್ಲಿ ಬರುತ್ತೆ, ಬೀಕ್ನಹಳ್ಳಿ ಗ್ರಾಮ, ಪುರದಮ್ಮ ದೇವಸ್ಥಾನ ಅಂತೇಳಿ. ಇದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಧನ್ಯವಾದಗಳು.